ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ವಲಯ ಮಟ್ಟದ ಕ್ರೀಡಾಕೂಟ ಉದ್ಘಾಟಿಸಿದ ಶ್ರೀ RL Koppada. ಕ್ರೀಡೆ ದೈಹಿಕ ಹಾಗೂ ಮಾನಸಿಕವಾಗಿ ಸದೃಢಗೊಳಿಸಲು ಪ್ರೇರಣಾದಾಯಕ ಶಕ್ತಿ ಹೊಂದಿದೆ. ಕ್ರೀಡೆಯಲ್ಲಿ ಗೆದ್ದೆ ಎಂಬ ಅಹಂಕಾರ ಬೇಡ, ಸೋತೆ ಅಂತ ಮನಸ್ಥೈರ್ಯ ಕಳೆದುಕೊಳ್ಳೋದು ಬೇಡ. ಇಂದಿನ ಸೋಲು ನಾಳಿನ ಗೆಲುವಿಗೆ ಸೋಪಾನವಾಗಿದೆ. ಸೋಲು ಗೆಲುವು ಸಾಮಾನ್ಯವಾಗಿ ಸ್ವೀಕರಿಸಿ ಎಂದು ತಾಳಿಕೋಟೆ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದ ಶ್ರೀ RL Koppada ಅವರು ಶ್ರೀ ಹಿರೂರ ಶ್ರೀ ಭೋಗೇಶ್ವರ ಪ್ರೌಢಶಾಲೆಯಲ್ಲಿ ಕ್ರೀಡಾಕೂಟವನ್ನು ಉದ್ಘಾಟಿಸಿ ಮಾತನಾಡಿದ್ದಾರೆ. ಈ ಕ್ರೀಡಾಕೂಟದಲ್ಲಿ ಮುಖ್ಯ ಅತಿಥಿಗಳಾಗಿ ತಾಳಿಕೋಟೆ ತಾಲೂಕಿನ ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಶ್ರೀ ರಾವುತ್ ಪೂಜಾರಿ ಮಾತನಾಡಿ, ದಶಕಗಳ ಹಿಂದೆ ಕ್ರೀಡಾ ಕ್ಷೇತ್ರದಲ್ಲಿ ಭಾರತ ಪ್ರದರ್ಶನ ನೀರಸವಾಗಿರ್ತಿತ್ತು. ಅಲ್ಲೋ ಇಲ್ಲೋ ಒಬ್ಬ ಕ್ರೀಡಾಪಟು 3-4 ಸ್ಥಾನ ಗಳಿಸುವುದೇ ದೊಡ್ಡ ಸಾಧನೆ ಅನ್ನಿಸ್ತಾ ಇತ್ತು. ಆದ್ರೆ ಈಗ ಚಿತ್ರಣ ಬದಲಾಗ್ತಿದೆ. ಒಲಿಂಪಿಕ್ಸ್ ನಂತಹ ಸ್ಪರ್ಧೆಗಳಲ್ಲಿ ನಿರಂತರವಾಗಿ ಚಿನ್ನ, ಬೆಳ್ಳಿ ಪದಕಗಳು ಭಾರತಕ್ಕೆ ಬರಲಾರಂಭಿಸಿವೆ. ಹೀಗಾಗಿ ನಮ್ಮ ಕ್ರೀಡಾಪಟುಗಳು ದೇಶಕ್ಕೆ ಹೆಮ್ಮೆ ತರುವ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿದ್ರು. ಕ್ರೀಡಾಕೂಟದ ಅಧ್ಯಕ್ಷತೆಯನ್ನ ಶ್ರೀ ವೇದಮೂರ್ತಿ ಚನ್ನಮಲ್ಲಯ್ಯ ಹಿರೇಮಠ ವಹಿಸಿಕೊಂಡಿದ್ರು. ಅತಿಥಿಗಳಾಗಿ ನಿವೃತ್ತ ದೈಹಿಕ ಶಿಕ್ಷಕರಾದ Shri BB Biradar, Shri DB Hadimani, Shri SG Chaudhary, Shri SA Biradar, Shri GG Chaudhary, Shri PC Kabadimatti, Shri Basavaraj Badigera, Shri Shivashankara Hiremath, Shri BH Evura ಮುಖ್ಯ ಗುರುಗಳು ಸ್ವಾಗತವನ್ನ ಕೋರಿದ್ರು. ಶ್ರೀ DD Lambani ಶಿಕ್ಷಕರು ಕಾರ್ಯಕ್ರಮದ ನಿರೂಪಣೆಯನ್ನ ಮಾಡಿದ್ರು. ಶ್ರೀ SR Amalyala ಶಿಕ್ಷಕರು ವಂದನೆಯನ್ನ ಸಲ್ಲಿಸಿದ್ರು. ವರದಿ ಉಸ್ಮಾನ ಬಾಗ್ವಾನ, ನ್ಯೂಸ್ 26 ಕನ್ನಡ, ತಾಳಿಕೋಟೆ.
ಸರ್, ಅಲ್ಲೇ ಲೈನ್ದಾಗ ನಿಂದ್ರಿ. ಧ್ವಜವಂದನೆ ಈಗ ಮಾರ್ಚ್ ಪಾಸ್ಟ್ ಆಗ್ತದ. ಈಗ ಪಥ ಸಂಚಲನ ನಡೀತಾ ಇದೆ. ಕ್ಲಾಸ್ ಸ್ವಲ್ಪ ದೈಹಿಕ ಶಿಕ್ಷಕರಲ್ಲಿ ಹೋಗ್ಬೇಕು.
ಈ ಒಂದು ಪಥಸಂಚಲನವನ್ನು
ಆರಾಧ್ಯ ದೈವ ಭುಗೇಶ್ವರನ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಚನ್ನಮಲ್ಲಯ್ಯ.
ಹತ್ತರ ಸರ್ ಸರ್ಕೋಜಾರ. ಹೇಳ್ಬೇಕು ಹೇಳ್ಬೇಕು.
ಆಲ್ the best ನಿಮ್ಮ ಟೀಮಿಗೆ, ನಿಮಗೂ.
ಬರ್ರಿ ಬರ, ಆಲ್ the best ರೀ. ನಾ ಬಂದ್ರೆ ನೀವು ಬರಲ್ಲ.
ನ್ಯೂಸ್ನಾಗ.
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.